ಹರೇ ಶ್ರೀನಿವಾಸ. ಏಳಯ್ಯ ಆತ್ಮ ರಾಮ ಯತಿಮುನಿ ಜನಪ್ರೇಮ, ಅಂಕಿತ ಗುರುಮಹಿಪತಿ ದಾಸರು. ಈ ಕೃತಿಯಲ್ಲಿ ಏನು ಹೇಳ್ತಾರೆ ದ ದಾಸರು ನಮಗೆ ಅಂತಂದರೆ, ಏಳಯ್ಯ ಆತ್ಮಾರಾಮ ಅಂದರೆ ಇದು ಸುಪ್ರಭಾತದ ಹಾಡು ನಿಜ, ಆದರೆ ಭಗವಂತನನ್ನು ನಾವು ಎಬ್ಬಿಸುವುದಿಲ್ಲ. ಆ ಒಂದು ಚಿಂತನೆ ನಮ್ಮ ಮನಸ್ಸಿಗೆ ಬರಬೇಕು. ಭಗವಂತನೇ ನಮ್ಮನ್ನು ಎಬ್ಬಿಸ್ತಾನೆ, ಅದು ಒಂದು ಚಿಂತನೆ ನಮ್ಮ ಮನಸ್ಸಿಗೆ ಬರತಕ್ಕದ್ದು. ಬೆಳಗ್ಗೆ ಎದ್ದ ತಕ್ಷಣ ಭಗವಂತನ ನಾಮಸ್ಮರಣೆ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಮಗೆ ಸುಪ್ರಭಾತದ ಹಾಡುಗಳನ್ನು ದಾಸರ ರಚನೆ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ನುಡಿಯಲ್ಲೂ ಕೂಡ ಓ ರಾಮದೇವರ ಒಂದು ಮಹಿಮೆಯನ್ನು ಕೊಂಡಾಡಿದ್ದಾರೆ. ಅನುಪಲ್ಲವಿಯಲ್ಲಿ ಹೇಳ್ತಾರೆ ಯತಿಮುನಿ ಜನಪ್ರೇಮ ಅಂತ. ಆ ಯತಿ ಮುನಿಗಳಿಗೆ ಅತ್ಯಂತ ಪ್ರೀತಿಯಾದಂತಹ ಶ್ರೀರಾಮದೇವರೇ, ರಾಮದೇವರ ಮಹಿಮೆಯನ್ನು ಸದಾ ಕೊಂಡಾಡ್ತಕ್ಕಂಥವ್ರು ಯತಿಮುನಿಗಳು. ಅದಕ್ಕೆ ಯತಿಮುನಿ ಜನಪ್ರೇಮ ಅಂತ ಹೇಳಿ ಸ್ತೋತ್ರ ಮಾಡ್ತಾರೆ. ಏಳಯ್ಯ ಘನಶ್ಯಾಮ ನಮ್ಮ ಪಾಲಿಸೈ ಗುಣಧಾಮ. ಘನಶ್ಯಾಮ ಅಂದರೆ ಈ ರಾಮ ಬೇರೆ ಇಲ್ಲ, ಕೃಷ್ಣ ಬೇರೆ ಇಲ್ಲ ಅಂತ ಅನ್ನೋದನ್ನು ಒಂದು ಸಂದೇಶವನ್ನು ಕೊಡ್ತಾರೆ. ಕೃಷ್ಣನನ್ನು ಕೂಡ ಸ್ತೋತ್ರ ಮಾಡ್ತಾರೆ ಈ ಕೃತಿಯಲ್ಲಿ. ಮತ್ತೆ ಗುರು ಕರುಣಾ ಅರುಣೋದಯದಿ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಸೃಷ್ಟಿಯನ್ನು ಸೃಷ್ಟಿ ಸೃಷ್ಟಿಸ್ತಕ್ಕಂಥವನೇ ನೀನು ಅಂದರೆ ಬೆಳಕು ಹರಿಯೋದು, ಕತ್ಲಾಗೋದು, ಇವೆಲ್ಲ ಭಗವಂತನ ಸೃಷ್ಟಿ ಅಂತ ಹೇಳ್ತಾರೆ. ಎರಡನೇ ನುಡಿಯಲ್ಲಿ ಹೇಳ್ತಾರೆ, ವಾದ ತಾರಗಳ ಅಡಗಿ ಅಂದರೆ ಎಲ್ಲ ತಾರೆಗಳು ಎಲ್ಲವೂ ಕೂಡ ಅವೆಲ್ಲ ಸಾಧನ ಪಕ್ಷಿಗಳೊದಗಿ ಕಲ ಕಲಿಸುತ್ತಿರೇ ಬಹುವಾಗಿ, ಇವೆಲ್ಲವೂ ಕೂಡ ಒಂದು ನಿನ್ನ ಮಹಿಮೆಯಿಂದ ನಡೀತದೆ ಅಂತ ಹೇಳಿ ತಿಳಿಸ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಉದಯ ಕಾಲದಲ್ಲಿ ಶತ್ರುಘ್ನ, ಭರತ, ಲಕ್ಷ್ಮಣರು ನಿನ್ನ ಸೇವೆಗೆ ಕೈ ಜೋಡಿಸಿಕೊಂಡು ನಿಂತುಬಿಟ್ಟಿರ್ತಾರೆ ಅಂತ ಹೇಳ್ತಾರೆ. ವಿಭೀಷಣ, ಸುಗ್ರೀವ ಇವರನ್ನೆಲ್ಲ ಉದ್ಧಾರ ಮಾಡಿದಂತಹ ಮಹಾನುಭಾವ ನೀವು ರಾಮದೇವರು ಅಂತ ಹೇಳಿ ಸ್ತೋತ್ರ ಮಾಡ್ತಾರೆ. ಕೊನೆಯ ನುಡಿಯಲ್ಲಿ ಹೇಳ್ತಾರೆ, ಶಾಂತಿ ಸೀತಾ ತಾನೊಲಿದು ನಿಂತಿಹರೈ ಕರಮುಗಿದು. ಆ ಲಕ್ಷ್ಮೀದೇವಿ ಸೀತಾದೇವಿ ಸದಾ ಕರ ಮುಗಿದು ಭಗವಂತನ ಸೇವೆಗೆ ಕಾಯ್ತಾ ಕಾಯ್ತಾ ಇರ್ತಾಳೆ ಅಂತ ಹೇಳಿ ತಿಳಿಸ್ತಾರೆ ಈ ಕೃತಿಯಲ್ಲಿ ದಾಸರು. ಏಳಯ್ಯ ಆತ್ಮ ರಾಮ ಯತಿ ಮುನಿ ಜನಪ್ರೇಮ, ಏಳಯ್ಯ ಘನಶ್ಯಾಮ ನಮ್ಮ ಪಾಲಿಸೈ ಗುಣಧಾಮ, ಏಳಯ್ಯ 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 ಏಳಯ್ಯ. ಗುರು ಕರುಣಾ ಅರುಣೋದಯದಿ ಬೋಧ ಸೂರ್ಯನು ಬರಲಿ, ಗುರು ಕರುಣಾ ಅರುಣೋದಯದಿ ಬೋಧ ಸೂರ್ಯನು ಬರಲಿ, ಮರವಿನ ಕತ್ತಲೆ ತೆರಳಿ ತಲೆ ಬೆಳಕಾಯ್ತು ಅವನಿಯಲಿ, ಏಳಯ್ಯ ಏಳಯ್ಯ.
ಏಳಯ್ಯ ಏಳಯ್ಯ. ವಾದ ತಾರೆಗಳಡಗಿ ವಿಕಸಿತ ವೃತ್ಕಮಲಾಗಿ, ವಾದ ತಾರೆಗಳಡಗಿ ವಿಕಸಿತ ವೃತ್ಕಮಲಾಗಿ, ಸಾಧನ ಪಕ್ಷಿಗಳೊದಗಿ ಕಲಕಲಿಸುತ್ತಿರೇ ಬಹುವಾಗಿ. ಏಳಯ್ಯ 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 ಏಳಯ್ಯ. ವಿವೇಕೋ ಉದಯ ಭರತ ವೈರಾಗ್ಯ ಶತ್ರುಘ್ನಘನುತ, ವಿವೇಕೋ ಉದಯ ಭರತ ವೈರಾಗ್ಯ ಶತ್ರುಘ್ನಘನುತ, ತಾವದ ಲಕ್ಷ್ಮಣ ನಿರುತ ಪದ ಸೇವೆಗೆ ನಿಂತರು ತ್ವರಿತ. ಏಳಯ್ಯ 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 ಏಳಯ್ಯ. ಶಮಧಮವೇ ನಿಸ್ಸೀಮ ವಿಭೀಷಣ ಸುಗ್ರೀವನೇಮ, ಶಮಧಮವೇ ನಿಸ್ಸೀಮ ವಿಭೀಷಣ ಸುಗ್ರೀವನೇಮ, ಸುಮತಿ ಶ್ರದ್ಧಾ ಪರಮ ಇದೋ ಬಂದರು ಜಾಂಬವ ಹನುಮ. ಏಳಯ್ಯ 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 ಏಳಯ್ಯ. ಶಾಂತಿ ಸೀತಾ ತಾನೊಲಿದು ನಿಂತಿಹರೈ ಕರ ಮುಗಿದು, ಶಾಂತಿ ಸೀತಾ ತಾನೊಲಿದು ನಿಂತಿಹರೈ ಕರ ಮುಗಿದು, ಚಿಂತೆ ಹಿತಾರ್ಥವನಿಂದು ಗುರು ಮಹಿಪತಿಯೇ ಸುತಗೊಲಿದು, ಗುರು ಮಹಿಪತಿಯೇ ಸುತಗೊಲಿದು. ಏಳಯ್ಯ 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 ಆತ್ಮ ರಾಮ ಯತಿ ಮುನಿ ಜನಪ್ರೇಮ, ಏಳಯ್ಯ ಘನಶ್ಯಾಮ ನಮ್ಮ ಪಾಲಿಸೈ ಗುಣಧಾಮ. ಏಳಯ್ಯ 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 ಏಳಯ್ಯ.